ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಗವಿಮಠವನ್ನು ನೋಡ್ಕೊಂಡು ಬರೋಣ. ಇದು ಶ್ರೀ ಅಜಾತ ನಾಗಲಿಂಗ ಮಹಾಸ್ವಾಮಿ ಮಠ, ನವಲಗುಂದ. ಈ ಮಠದ ಪಕ್ಕದಲ್ಲಿಯೇ ಈ ಮಠ ಗವಿಮಠ ಇರೋದು. ಶ್ರೀ ಅಜಾತ ನಾಗಲಿಂಗ ಮಹಾಸ್ವಾಮಿ ಮಠ ಏನು ನವಲಗುಂದದಲ್ಲಿದೆ ಅಲ್ವಾ, ಆ ಮಠದ ಪಕ್ಕದಲ್ಲಿಯೇ ಶ್ರೀ ಸಿದ್ಧಲಿಂಗೇಶ್ವರ ಗವಿಮಠ ಇರೋದು. ಈ ವಿಡಿಯೋದಲ್ಲಿ ನವಲಗುಂದದಲ್ಲಿರುವ ಧಾರವಾಡ ಜಿಲ್ಲೆಯ ನವಲಗುಂದ್ ಅನ್ನೋದೊಂದು ತಾಲೂಕು ಪ್ಲೇಸು. ಈ ನವಲಗುಂದ್ ನಗರದಲ್ಲಿರುವ ಶ್ರೀ ಸಿದ್ಧಲಿಂಗೇಶ್ವರ ಗವಿಮಠವನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಏನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನದ ಆವರಣ ಇದೆಲ್ಲ ಮೈದಾನ ಥರ ಇದೆ ಅಲ್ವಾ. ಸೊ ಇದು ದೇವಸ್ಥಾನದ ಮೈದಾನದ ಒಂದು ಭಾಗ. ಸೊ ನೇರವಾಗಿ ಹೋದರೆ ಇದು ಗವಿಮಠ. ಹಾಗೆ ಗವಿಮಠದ ಸ್ವಾಮೀಜಿಯವರು ಈ ಗವಿಮಠದ ಕುರಿತು ಹಾಗೆ ನವಲಗುಂದದ ಕುರಿತು ಒಂದೆರಡು ಮಾತುಗಳನ್ನಾಡಿದ್ದಾರೆ. ಅವರ ಮಾತುಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ಮುಂದೆ ನೋಡೋಣ. ಸೊ ಇದು ಗವಿಮಠ, ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಒಳಗಡೆ ಹೋಗೋಣ. ಶ್ರೀ ಸಿದ್ಧಲಿಂಗೇಶ್ವರ ಗವಿಮಠ, ನವಲಗುಂದ. ಈ ರೀತಿಯಾಗಿ ಗವಿಮಠ ಇರೋದು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ನವಲಗುಂದ ನಗರದಲ್ಲಿರುವ ಶ್ರೀ ಸಿದ್ಧಲಿಂಗೇಶ್ವರ ಗವಿಮಠ. ಸೊ ಹಾಗೆ ಈ ಮಠದ ಕುರಿತು, ನವಲಗುಂದದ ಕುರಿತು ಸ್ವಾಮೀಜಿಯವರು ಹೇಳಿರುವ ಮಾತುಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ಮುಂದೆ ನೋಡೋಣ. ಇದು ಶ್ರೀ ಬಸವೇಶ್ವರರು. ಇದು ದೇವಸ್ಥಾನ.
ಅಗ್ರಸ್ಥಾನವಾಗಿರ್ತಕ್ಕಂಥ ಗವಿಮಠ ಇದು ನವಲಗುಂದದಲ್ಲಿದೆ. ನವಲಗುಂದ ಬಹಳ ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ, ಜೊತೆಗೆ ಸಾಮಾಜಿಕವಾಗಿ ಮುಂದುವರೆದಿರ್ತಕ್ಕಂಥ ನಗರ. ಇಲ್ಲಿ ಬಹುತೇಕ ಇಡೀ ನಾಡಿನಲ್ಲೇ ಅದ್ಭುತವಾಗಿರ್ತಕ್ಕಂಥ ಜಮಖಾನಗಳು ತಯಾರಾಗ್ತವೆ. ಅವು ದೇಶ ವಿದೇಶಗಳಲ್ಲಿ ಮಾರ್ತವೆ. ಹೀಗೆ ಒಂದೊಂದು ಜಾಗೆ ಅಗ್ರಸ್ಥಾನವಾಗಿರ್ತಕ್ಕಂಥದ್ದು ನಾಗಲಿಂಗೇಶ್ವರ ಮಠ ಇರ್ಬೋದು, ಹಿರೇಮಠ ಇರ್ಬೋದು, ಹುರ್ಕಡ್ಲಿ ಮಠ ಇರ್ಬೋದು, ಇನ್ನೂ ಹಲವಾರು ದೇವಸ್ಥಾನಗಳು, ರಾಮಲಿಂಗೇಶ್ವರ ಕಾಮನ್ ಇರ್ಬೋದು. ಅಲ್ಲಿ ಅಷ್ಟೆಲ್ಲ ಅದ್ರ ಜೊತೆಗೆ ಗವಿಮಠವು ಕೂಡ ಒಂದು ಅಗ್ರಸ್ಥಾನ. ಇಲ್ಲಿ ಬಹಳಷ್ಟು ಪೂಜ್ಯರಾಗಿ ಹೋದರೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಈ ಮಠ ಹೀಗೆ ಮುಂದುವರ್ಕೊಂಡು ಬರ್ತಾ ಇದೆ ಅಂತಕ್ಕಂಥ ಮಾತುಗಳು. ಇಲ್ಲಿ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು, ಹಲವಾರು ಹಾನಗಲ್ ಕುಮಾರ ಮಹರ್ಷಿಗಳವರು ಬಂದು ಹೋಗಿರ್ತಕ್ಕಂಥ ಜಾಗ, ಅವರು ಇದ್ದು ಹೋಗಿರ್ತಕ್ಕಂಥ ಜಾಗ, ಸಿದ್ಧಗಂಗಾ ಮಠದ ಸ್ವಾಮಿಗಳು, ಮೃತ್ಯುಂಜಯಪ್ಪಗಳು, ಮುರುಗೋಡದ ಮಹಂತಪ್ಪಗಳು, ಇವರೆಲ್ಲ ಇಲ್ಲಿ ಬಂದು ಈ ಜಾಗೆಯಲ್ಲಿ ಇದ್ದುಕೊಂಡು ಇಲ್ಲಿ ಜಾತ್ರೆ ಮಹೋತ್ಸವ ಜೊತೆಗೆ ಸರ್ವಧರ್ಮ ಸಮ್ಮೇಳನ ಮಾಡಿರ್ತಕ್ಕಂಥದ್ದು ಈ ಮಠದ ವಿಶೇಷ ಅಂತಕ್ಕಂಥ ಮಾತೇಳಿ ನನ್ನ ಮಾತು.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.